ಮೊದಲನೇದಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶುಭ ಮುಂಜಾನೆ. ಮೊದಲನೇದಾಗಿ ಈ ಚಿತ್ರವನ್ನು ಗಮನಿಸಿ. ಈ ಚಿತ್ರವನ್ನು ಗಮನಿಸಿದಾಗ ನಿಮ್ಮ ಯೋಚನೆಗಳು ಏನೇನು, ನೀವು ಏನೇನು ಯೋಚನೆ ಮಾಡಿರ್ಬೋದು ಅಂತಕ್ಕಂಥದ್ದನ್ನು ನಾನು ಆಮೇಲೆ ನಿಮ್ಮಿಂದ ತಿಳ್ಕೊತೀನಿ. ಮಕ್ಕಳೇ, ನಿಮ್ಗೆಲ್ರಿಗೂ ಸ್ನೇಹಿತರಿದ್ದಾರೆ ಅಥವಾ ಗೆಳೆಯ ಗೆಳತಿಯರಿದ್ದಾರೆ. ಗೆಳೆಯ ಗೆಳತಿಯರು ಅಂತಂದ್ರೆ ಒಂದು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರಿರ್ಬೋದು, ಗೆಳೆಯ ಗೆಳತಿಯರಿರ್ಬೋದು, ಅಥವಾ ನಿಮ್ಮ ಶಾಲೆನಲ್ಲಿ ಇರ್ತಕ್ಕಂಥ ಗೆಳೆಯ ಗೆಳತಿಯರಿರ್ಬೋದು. ಈ ಒಂದು ಸ್ನೇಹ ಅಂದ್ರೆ ಏನು ಮತ್ತೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ತಿಳಿಯೋದಾದ್ರೆ, ಸ್ನೇಹಿತರು ಅಂತಂದ್ರೆ ನಿಮ್ಮ ಒಂದು ಫೀಲಿಂಗ್ಸ್ ಅನ್ನ ನೀವು ಅವ್ರ ಜೊತೆ ಆಟ ಆಡ್ಬೋದು, ಅವ್ರ ಜೊತೆ ಶಾಲೆಗೆ ಹೋಗ್ಬೋದು, ಅವ್ರ ಜೊತೆ ಆ ಬೇರೆ ಇನ್ನೇ ಏನಾದ್ರೂ ಕೆಲಸ ಮಾಡ್ಬೋದು. ಆದ್ರೆ ನಿಮ್ಮ ಒಂದು ಭಾವನೆಗಳನ್ನ ಅವ್ರ ಜೊತೆ ಯಾವುದೇ ಸಂದೇಹವಿಲ್ಲದೆ, ಯಾವುದೇ ಸಂಕೋಚವಿಲ್ಲದೆ, ನಿಸ್ಸಂಕೋಚವಾಗಿ ಮತ್ತೆ ಹಂಚ್ಕೊಳ್ತಕ್ಕಂಥದ್ದು, ಶೇರ್ ಮಾಡ್ಕೊಳ್ತಕ್ಕಂಥ ಭಾವನೆ ಇರ್ತಕ್ಕಂಥದ್ದು ಸ್ನೇಹಿತರೊಂದಿಗೆ ಮಾತ್ರ. ಹಾಗೇನೇನೆ ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈ ಒಂದು ಸ್ನೇಹ ಅಂತಕ್ಕಂಥ ಒಂದು ಎರಡು ಅಕ್ಷರದಲ್ಲಿ ಆ ಬಾಂಧವ್ಯದ ಬೆಸುಗೆಯನ್ನ ಬೆಸಬೇಕಾದ್ರೆ, ಅಂದ್ರೆ ಸ್ನೇಹ ಉಂಟಾಗ್ಬೇಕಾದ್ರೆ ಆ ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ, ಮೇಲ್ಜಾತಿ, ಕೆಳಜಾತಿ, ಬಡವ, ಶ್ರೀಮಂತ ಅಂತಕ್ಕಂಥ ಯಾವುದೇ ಭಾವನೆ ಇರೋದಿಲ್ಲ. ಈ ಒಂದು ಸ್ನೇಹ ಅಂತಕ್ಕಂಥದ್ದು ಆದ್ದರಿಂದಲೇ ಉತ್ತಮವಾದಂಥ ಬಾಂಧವ್ಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಕ್ಕಳೇ, ನಮ್ಗೆ ಆ ನಮ್ಗೆ ನಿಮ್ಗೆ ಅಂದ್ರೆ ಕೇವಲ ಜನಸಾಮಾನ್ಯರಿಗೆ ಮಾತ್ರ ಸ್ನೇಹ ಅಂತಕ್ಕಂಥದ್ದು ಇರಲ್ಲ, ಬೇರೆ ಎಲ್ರಿಗೂ ಮನುಷ್ಯ ಆಗಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಒಂದು ಗೆಳೆತನ ಅಥವಾ ಸ್ನೇಹ ಅಂತಕ್ಕಂಥದ್ದು ಅನಿವಾರ್ಯ, ಹಾಗೆ ಅಗತ್ಯ ಕೂಡ ಹೌದು. ಹೀಗೇನೆ ನಮ್ಮ ರಾಜರುಗಳಾಗಿರ್ಬೋದು, ದೊರೆಗೆ ಮಂತ್ರಿ ಸಲಹೆಯನ್ನ ನೀಡ್ತಕ್ಕಂಥ ಮಂತ್ರಿ ಇರ್ತಾನೆ. ಹಾಗೆ ಈಗ ಮಿನಿಸ್ಟರ್ ಇದ್ದಾರೆ ಬಿಡಿ, ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಅಂತ, ಅವ್ರಿಗೂ ಒಂದು ಆಪ್ತ ಸಲಹೆಯನ್ನ ನೀಡೋದಕ್ಕೆ ಕೆಲವೊಬ್ರು ಮಿನಿಸ್ಟರ್ಸ್ ಇರ್ತಾರೆ. ಹಾಗೇನೆ ರಾಜರಿಗೆ ಮಂತ್ರಿ ಇರ್ತಾರೆ, ಸಲಹೆಗಳನ್ನ, ಇನ್ಸ್ಟ್ರಕ್ಷನ್ಸ್ ಅನ್ನ ಏನು ಹೇಗ್ ಮಾಡ್ಬೇಕು ಅಂತಕ್ಕಂಥ ಸೂಚನೆಯನ್ನ, ಯಾವಾಗ ಎಲ್ಲಿದೆ, ಹೀಗೆ ಎಲ್ಲಾನ ಸೂಚನೆಯನ್ನ ನೀಡ್ತಕ್ಕಂಥವ್ರಿಗೆ ಮಂತ್ರಿ ಅಂತೀವಿ. ಆ ರಾಜನಿಗೆ ಸಲಹೆಯನ್ನ ನೀಡ್ತಕ್ಕಂಥವ್ರು ಮಂತ್ರಿ ಆಗಿರ್ತಾರೆ. ಹೀಗೆ ರಾಜ ಮಂತ್ರಿ ಅಂತಕ್ಕಂಥ ಭೇದ ಭಾವ ಇಲ್ಲದೆ ಆ ಸ್ನೇಹಿತರಾಗಿ ಇರ್ತಕ್ಕಂಥ ಸನ್ನಿವೇಶವನ್ನ ನಾವು ಅಕ್ಬರ್ ಮತ್ತೆ ಬೀರಬಲ್ಲನ ಒಂದು ದೊರೆ ಮತ್ತೆ ಆ ಮಂತ್ರಿ ಇದ್ದ ಅಂತ ಸಂದರ್ಭದಲ್ಲಿ ಇವರಿಬ್ರು ದೊರೆ ಮಂತ್ರಿ ಆಗಿರದೆ ಆಪ್ತ ಸ್ನೇಹಿತರು ಕೂಡ ಆಗಿದ್ರು ಅಥವಾ ಆಪ್ತ ಮಿತ್ರರು ಸಹ ಆಗಿದ್ರು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದೀವಿ ಅಥವಾ ಕಥೆಯ ರೂಪದಲ್ಲಿ ಕೇಳಿದೀವಿ. ಹಾಗೇನೇನೆ ಇವ್ರ ಸ್ನೇಹ ಹೇಗಿತ್ತು ಅಂತಕ್ಕಂಥದ್ದನ್ನ ತಿಳಿಯೋದಾದ್ರೆ, ಬಿಡಿಸಲಾಗದಂತಹ ಸಂಬಂಧ ಇವ್ರದ್ದು ಬಹಳ ಅದ್ಭುತವಾದಂತಹ ಬಾಂಧವ್ಯ ಆಗಿತ್ತು. ಹಾಗೇನೇನೆ ಈ ದಿನದ ತರಗತಿಯಲ್ಲಿ ಅಕ್ಬರ್ ಬೀರಬಲ್ ಅಂದ್ರೆ ಮಂತ್ರಿ ಮತ್ತೆ ಆ ರಾಜ ಆಗಿರ್ತಕ್ಕಂತಹ ಅಕ್ಬರ್ ಬೀರಬಲ್ಲು ಇವರಿಬ್ರು ಸ್ನೇಹ ಆಗಿರ್ ಆಗಿರುತ್ತೆ. ಹೇಗೆ ಬೇರೆ ಆಗ್ತಾರೆ, ಯಾಕೆ ಬೇರೆ ಆಗ್ತಾರೆ, ಮತ್ತೆ ಅವರಿಬ್ರು ಹೇಗೆ ಬಂದು ಸೇರ್ತಾರೆ ಅಂತಕ್ಕಂಥದ್ದನ್ನು ತಿಳಿಯೋದೇ ಮಿತ್ರರ ಸಮಾಗಮ ಅಂತಕ್ಕಂತಹ ಪಾಠ. ಈ ದಿನದ ತರಗತಿಯಲ್ಲಿ ಮಿತ್ರರ ಸಮಾಗಮ ಅಂತಕ್ಕಂಥ ಪಾಠದ ಅಧ್ಯಯನದ ಬಗ್ಗೆ ತಿಳಿಯೋಣ.
ಹಾಗೆಯೇ ಮೊದಲೇದಾಗಿ ಮಕ್ಕಳೇ, ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರ್ತಕ್ಕಂಥ ತರಗತಿ ಏಳನೆಯ ತರಗತಿ, ವಿಷಯ ಕನ್ನಡ, ಘಟಕ ಮಿತ್ರರ ಸಮಾಗಮ. ಮಿತ್ರ ಅಂದರೆ ಸ್ನೇಹಿತ ಅಂತ ಹೇಳ್ತೀವಿ, ಸಮಾಗಮ ಅಂದರೆ ಸೇರೋದು. ಅಂದರೆ ನಾನು ಮೊದಲೇ ಹೇಳಿದ್ದೀನಿ, ಈ ಒಂದು ಪಾಠ ಅಕ್ಬರ್ ಮತ್ತೆ ಬೀರಬಲ್ಲ ಈ ಇಬ್ಬರು ವ್ಯಕ್ತಿಗಳ ನಡುವೆ ನಡೀತಕ್ಕಂತಹ ಸಂಭಾಷಣೆ ಅಂತಕ್ಕಂಥದ್ದನ್ನ. ಈ ಇಬ್ರು ಮಿತ್ರರು ಸಮಾಗಮ ಆಗೋದು, ಸಮಾಗಮ ಅಂದ್ರೆ ಬಂದು ಸೇರೋದು. ಅಂದ್ರೆ ಈ ಗೆಳೆಯರಿಬ್ರು ಮತ್ತೆ ಪುನಃ ಒಂದು ಆಗುವಂತ ಸನ್ನಿವೇಶವನ್ನ ತಿಳಿಸ್ತಕ್ಕಂಥದ್ದೇ ಮಿತ್ರರ ಸಮಾಗಮ ಗದ್ಯದ ಒಂದು ಆಶಯ. ಮಕ್ಕಳೇ, ನಾವು ಪಾಠವನ್ನ ತಿಳಿಯೋದಕ್ಕೂ ಮೊದಲು ಪಾಠ ಪ್ರವೇಶ ಅಂದ್ರೆ ಈ ಪಾಠದ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನ ಪಾಠ ಪ್ರವೇಶ ಓದೋದ್ರ ಮೂಲಕ ತಿಳ್ಕೊಳ್ಳೋಣ. ನಾನು ಮೊದಲು ಓದ್ತೇನೆ, ಅನಂತರ ವಿವರಣೆಯನ್ನ ಹೇಳ್ತೀನಿ. ಪಾಠ ಆರು, ಮಿತ್ರರ ಸಮಾಗಮ. ಪಾಠ ಪ್ರವೇಶ. ಮಕ್ಕಳೇ, ನಿಮಗೆ ಸ್ನೇಹಿತರಿದ್ದಾರಲ್ಲವೇ? ಸ್ನೇಹಕ್ಕೆ ಮಿಗಿಲಾದ ಸಂಬಂಧವಿಲ್ಲ. ಅದಕ್ಕೆ ಅಂತಸ್ತಿನ ಹಂಗಿಲ್ಲ. ಅಗಲಿದ ಅಗಲಿದರೂ ಸ್ನೇಹದ ಸೆಳೆತ ಮರೆಯಲಾಗದು. ಅಗಲಿಕೆಯ ನಂತರ ಮತ್ತೆ ಗೆಳೆಯರಿಬ್ಬರು ಒಂದಾದ ಸ್ವಾರಸ್ಯ ಘಟನೆಯೊಂದು ಅಕ್ಬರ್ ಬೀರಬಲ್ ಅವರ ಕಥೆಗಳಲ್ಲಿ ಕಾಣಬರುತ್ತದೆ. ಅಕ್ಬರ್ ಮೊಘಲ್ ವಂಶದ ಪ್ರಸಿದ್ಧ ದೊರೆ, ಬೀರಬಲ್ ಅಕ್ಬರನ ಆಪ್ತ ಮಿತ್ರ. ಇವರಿಬ್ಬರೂ ಹಾಸ್ಯ ಹಾಗೂ ಬುದ್ಧಿವಂತಿಕೆಗೆ ಹೆಚ್ಚು ಜನಪ್ರಿಯರಾಗಿದ್ದಾರೆ. ಪ್ರಸ್ತುತ ಕಥೆಯಲ್ಲಿ ಅಕ್ಬರ್ ಬೀರಬಲ್ ಇವರ ಗೆಳೆತನ ಸ್ವಾರಸ್ಯಕರ ಪ್ರಸಂಗವೊಂದನ್ನು ಪರಿಚಯಿಸಲಾಗಿದೆ. ಮಕ್ಕಳೇ, ನಾನು ನಂತರ ಈಗ ವಿವರಣೆಯನ್ನ ಹೇಳ್ತೀನಿ, ಗಮನಿಸಿ. ನಿಮ್ಗೆಲ್ರಿಗೂ ಸ್ನೇಹಿತರಿದ್ದಾರೆ ಅಥವಾ ಗೆಳೆಯ ಗೆಳತಿಯರಿದ್ದಾರೆ ಅಲ್ಲವೇ? ಈ ಒಂದು ಸ್ನೇಹಕ್ಕೆ ಮಿಗಿಲಾದಂತಹ ಸಂಬಂಧ ಬೇರೊಂದು ಇಲ್ಲ. ನಮ್ಗೆ ಯಾರೆಷ್ಟೇ ಏನೇ ಪ್ರೀತಿ ಮಾಡಿದ್ರು ನಮ್ಮ ಸ್ನೇಹ, ನಮ್ಮ ಗೆಳೆತನ ಅಂತ ಅಂತಕ್ಕಂತಹ ಒಂದು ಬಾಂಧವ್ಯಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಅದ್ಭುತವಾದಂತಹ ಬಾಂಧವ್ಯ ಇರತಕ್ಕಂಥದ್ದು ಸ್ನೇಹದಲ್ಲಿ. ಅದಕ್ಕೆ ಅಂತಸ್ತಿನ ಹಂಗಿಲ್ಲ. ಅಂದ್ರೆ ಯಾವುದೇ ರೀತಿಯಂತಹ ಮೇಲ್ಜಾತಿ, ಕೆಳಜಾತಿ, ಬಡವ, ಶ್ರೀಮಂತ ಹೀಗೆ ಅಂತಸ್ತು ಅಂತಕ್ಕಂಥದ್ದು ಹಂಗಿಲ್ಲ. ಅಂದ್ರೆ ಭೇದ ಭಾವ ಇರೋದಿಲ್ಲ. ಹಾಗೇನೆ ಈ ಸ್ನೇಹ ಅಂತಕ್ಕಂಥದ್ದು ಅಗಲಿದರೂ ಸ್ನೇಹದ ಸೆಳೆತ ಮರೆಯಲಾಗದು. ಅಂದ್ರೆ ಒಂದು ಫ್ರೆಂಡ್ಶಿಪ್, ಆ ಸ್ನೇಹ ಅಂತಕ್ಕಂಥ ಇಬ್ರು ನಡುವೆ ನಡೆ ಇರ್ತಕ್ಕಂಥ ಸ್ನೇಹ ಒಮ್ಮೆ ಏನಾದ್ರೂ ಇಬ್ರ ನಡುವೆ ಏನೋ ಒಂದು ಕಾರಣಕ್ಕಾಗಿ ಮುನಿಸು, ಕೋಪ, ತಾಪ ಉಂಟಾದ್ರೂ ಸಹ ಅವರ ಒಂದು ಬಾಂಧವ್ಯ, ಅವರ ಒಂದು ಸ್ನೇಹ ಅಂತಕ್ಕಂಥದ್ದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಹಾಗೇನೆ ಅಗಲಿಕೆಯ ನಂತರ ಮತ್ತೆ ಗೆಳೆಯರಿಬ್ಬರು, ಅಂದ್ರೆ ಇವರಿಬ್ರು ಇಬ್ರು ಗೆಳೆಯರು ದೂರ ದೂರ ಆಗಿರ್ತಾರೆ, ಅಗಲಿಕೆ ಆಗಿರ್ತಾರೆ. ಅದಾದ್ಮೇಲೆ ಆ ಇಬ್ರು ಗೆಳೆಯರು ಒಂದಾದಂತಹ, ಪುನಃ ಮತ್ತೆ ಬಂದು ಇಬ್ರು ಒಟ್ಟಿಗೆ ಒಂದಾದಂತಹ ಸನ್ನಿವೇಶವನ್ನ, ಸ್ವಾರಸ್ಯ ಘಟನೆಯೊಂದನ್ನ ಅಕ್ಬರ್ ಬೀರಬಲ್ ಅವರ ಕಥೆಗಳಲ್ಲಿ ನಾವು ಕಾಣ್ತೇವೆ. ಹಾಗೇನೆ ಈ ಅಕ್ಬರ್ ಅಂತಕ್ಕಂಥವ್ರು ಮೊಘಲ್ ವಂಶದ ಪ್ರಸಿದ್ಧ ದೊರೆ. ಮೊಘಲ್ ವಂಶದಲ್ಲಿ ಪ್ರಸಿದ್ಧವಾದಂತಹ ಪ್ರಮುಖ ದೊರೆ ಅಕ್ಬರ್. ಈ ಅಕ್ಬರ್ಗೆ ಬೀರಬಲ್ ಅಕ್ಬರನ ಆಪ್ತ ಮಿತ್ರ. ಅಕ್ಬರ್ ಮೊಘಲ್ ರಾಜ್ಯದ ದೊರೆ ಆಗಿರ್ತಾನೆ. ಹಾಗೇನೆ ಆ ಅಕ್ಬರ್ ದೊರೆಗೆ ಬೀರಬಲ್ಲ ಅಂತಕ್ಕಂತಹ ಒಬ್ಬ ಆಪ್ತ ಮಿತ್ರ ಅಥವಾ ಮಂತ್ರಿ ಅಂತಾನೂ ಸಹ ನಾವು ಮಂತ್ರಿನೂ ಆಗಿದ್ದವನು, ಮತ್ತೆ ಒಳ್ಳೆಯ ಸ್ನೇಹಿತನೂ ಸಹ ಆಗಿದ್ದ. ಇವರಿಬ್ಬರು ಹಾಸ್ಯ ಹಾಗೂ ಬುದ್ಧಿವಂತಿಕೆಗೆ ಹೆಚ್ಚು ಜನಪ್ರಿಯರಾಗಿದ್ದರು. ಅಂದ್ರೆ ಅಕ್ಬರ್ ಮತ್ತೆ ಬೀರಬಲ್ ಇವರಿಬ್ರು ಹಾಸ್ಯವಂತರಾಗಿದ್ರು, ತುಂಬಾ ಜೋಕನ್ನ ಮಾಡ್ತಿದ್ರು, ಹಾಸ್ಯ ಪ್ರಜ್ಞೆಯುಳ್ಳವರಾಗಿದ್ರು. ಹಾಗೇನೆ ತುಂಬಾ ಬುದ್ಧಿವಂತಿಕೆ, ಕ್ಲವರ್ ಕೂಡ ಆಗಿದ್ರು, ಇಂಟೆಲಿಜೆಂಟ್ ಕ್ಲವರ್ ಕೂಡ ಆಗಿದ್ರು. ಹಾಗೆ ಆದ್ರಿಂದಲೇ ಹೆಚ್ಚು ಜನಪ್ರಿಯ ಜನ ಜನರ ಪ್ರೀತಿಯನ್ನ ಗಳಿಸಿದವರಾಗಿದ್ರು. ಪ್ರಸ್ತುತ ಕಥೆಯಲ್ಲಿ ಅಂದ್ರೆ ಈಗ ಇಟ್ಟಿರ್ತಕ್ಕಂತಹ ಮಿತ್ರರ ಸಮಾಗಮ ಅಂತಕ್ಕಂಥ ಒಂದು ಗದ್ಯ ಕಥೆಯ ರೂಪದಲ್ಲಿದೆ. ಈ ಪ್ರಸ್ತುತ ಕಥೆಯಲ್ಲಿ ಅಕ್ಬರ್ ಮತ್ತು ಬೀರಬಲ್ ಇವರಿಬ್ಬರ ಗೆಳೆತನದ ಸ್ವಾರಸ್ಯಕರ, ಇವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಸ್ನೇಹ ಯಾವ ರೀತಿ, ಮತ್ತೆ ಅವರಿಬ್ರು ಹೇಗೆ ಹಾಸ್ಯ ಪ್ರಜ್ಞೆಯುಳ್ಳವರಾಗಿದ್ರು, ಮತ್ತೆ ಇವರಿಬ್ಬರ ಸ್ನೇಹದ ಬಾಂಧವ್ಯ ಹೇಗಿತ್ತು, ಮತ್ತೆ ಇವರು ಯಾಕೆ ಅಗಲಿಕೆಯಾಗಿದ್ರು, ಬೇರೆ ಬೇರೆ ಆಗಿದ್ರು, ಮತ್ತೆ ಹೇಗೆ ಒಂದಾದ್ರು, ಹೇಗೆ ಇವರ ಸ್ನೇಹ ಸಮಾಗಮ ಆಯ್ತು, ಒಂದಾಯ್ತು ಅಂತಕ್ಕಂತಹ ಪ್ರಸಂಗವೊಂದನ್ನ ಈ ಒಂದು ಮಿತ್ರರ ಸಮಾಗಮ ಗದ್ಯದಲ್ಲಿ ಪರಿಚಯಿಸಲಾಗಿದೆ. ಮಕ್ಕಳೇ, ನಾನು ಮೊದಲನೇದಾಗಿ ಗದ್ಯವನ್ನ ಓದ್ತೇನೆ, ಗಮನಿಸಿ, ನಂತರ ವಿವರಣೆಯನ್ನ ತಿಳಿಯೋಣ. ಅಕ್ಬರ್ ಬೀರಬಲ್ ದೊರೆ ಮಂತ್ರಿಯಾಗಿದ್ದಂತೆ ಆತ್ಮೀಯ ಮಿತ್ರರೂ ಆಗಿದ್ದರು. ಒಮ್ಮೆ ಅಕ್ಬರ್ ಮಹಾಶಯನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ನಿನ್ನ ಮುಖವನ್ನು ತೋರಿಸಬೇಡ, ಎಲ್ಲಿಗಾದರೂ ಹೊರಟು ಹೋಗು ಎಂದು ಬೀರಬಲ್ಗೆ ಆದೇಶಿಸಿದ. ಅಂದಿನಿಂದ ಬೀರಬಲ್ ಯಾರಿಗೂ ಕಾಣದಂತೆ ಮರೆಯಾದ. ಕೆಲ ದಿನಗಳ ನಂತರ ಅಕ್ಬರನಿಗೆ ಬೀರಬಲ್ಲನನ್ನು ಕಾಣುವ ತವಕ ಉಂಟಾಯಿತು. ಅವನಿಗೆ ಅವನಿಗಾಗಿ ಹುಡುಕಾಡಿಸಿದ. ಬೀರಬಲ್ ಎಲ್ಲಿಯೂ ಸಿಗಲಿಲ್ಲ. ಎಂಥ ಕೆಲಸ ಆಗಿ ಹೋಯಿತು ಎಂದು ಅಕ್ಬರ್ ಚಿಂತಿಸತೊಡಗಿದ. ಇಷ್ಟು ಮಕ್ಕಳೇ, ಇಲ್ಲಿ ಸಿ ಚಿಲ್ಡ್ರನ್, ಅಕ್ಬರ್ ಬೀರಬಲ್ ಅಂತಕ್ಕಂಥವ್ರು ಇವರಿಬ್ರು ದೊರೆ ಮತ್ತೆ ಮಂತ್ರಿಯಾಗಿದ್ರು.
ಹಾಗೇನೆ ಈ ದೊರೆ ಮತ್ತೆ ಮಂತ್ರಿ ಅಕ್ಬರ್ ಬೀರಬಲ್ ಬರೀ ದೊರೆ ಮತ್ತೆ ಮಂತ್ರಿ ಆಗಿರ್ಲಿಲ್ಲ, ಆತ್ಮೀಯ ಸ್ನೇಹಿತರು ಸಹ, ಆತ್ಮೀಯ ಮಿತ್ರರು ಸಹ ಸಹ ಆಗಿದ್ರು, ಅಂದ್ರೆ ಕ್ಲೋಸ್ ಫ್ರೆಂಡ್ ಸಹ ಆಗಿದ್ರು. ಒಮ್ಮೆ ಅಂದ್ರೆ ಒಂದ್ಸರಿ ಅಕ್ಬರ್ ಮಹಾಶಯನಿಗೆ, ಅಂದ್ರೆ ಅಕ್ಬರ್ ರಾಜ ಇಲ್ಲಿ ಅಂದ್ರೆ ದೊರೆ, ಬೀರಬಲ್ ಮಂತ್ರಿ. ಹಾಗೆ ಒಂದ್ಸರಿ ಅಕ್ಬರ್ ರಾಜನಿಗೆ, ಮಹಾಶಯ ಅಂದ್ರೆ ರಾಜ ಅಂತಾನೂ ಹೇಳ್ತೀವಿ, ಅಕ್ಬರ್ ಮಹಾಶಯನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ಒಂದ್ಸರಿ ಅಕ್ಬರ್ ರಾಜನಿಗೆ ಬೀರಬಲ್ಲನ ಮೇಲೆ ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ಅಸಮಾಧಾನ ಅಂದ್ರೆ ಅತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋದು. ಅವ್ರು ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು, ಅವ್ರು ಹೇಳಿರ್ತಕ್ಕಂಥ ವಿಷಯ ಆಗಿರ್ಬೋದು, ಅದನ್ನ ತೃಪ್ತಿ ಪಟ್ಕೊಳ್ಳದೆ ಅತೃಪ್ತಿ ಆಗಿರ್ಬೋದು, ಅಸಮಾಧಾನ ಆಗಿರ್ಬೋದು. ಆದ್ರಿಂದ ನಿನ್ ಮುಖವನ್ನ ನನಗೆ ತೋರಿಸ್ಬೇಡ, ಎಲ್ಲಿಗಾದ್ರೂ ಹೊರಟು ಹೋಗು ಅಂತ ಅಕ್ಬರ್ ಬೀರಬಲ್ಲನಿಗೆ ಹೇಳ್ತಾರೆ. ಅವರಿಗೆ ಅಸಮಾಧಾನ ಉಂಟಾಗಿ ಅವ್ರ ಬಗ್ಗೆ ಅತೃಪ್ತಿ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೇನೆ ನಿನ್ ಮುಖವನ್ನ ನನಗೆ ತೋರಿಸ್ಬೇಡ, ಎಲ್ಲಿಗಾದ್ರೂ ಹೊರಟೋಗು ಅಂತ ಹೇಳ್ಬಿಟ್ಟು ಅಕ್ಬರ್ ಬೀರಬಲ್ಲನಿಗೆ ಹೇಳ್ತಾರೆ. ಆಗ ಆದೇಶಿಸ್ತಾರೆ, ಅಂದ್ರೆ ಆಜ್ಞೆ ಮಾಡ್ತಾರೆ, ದಯವಿಟ್ಟು ನನಗೆ ಮುಖ ತೋರಿಸ್ಬೇಡ, ನೀನ್ ಎಲ್ಲಿಗಾದ್ರೂ ಹೊರಟೋಗು ಅಂತ ಹೇಳ್ತೀವಲ್ಲ, ಈಗ ನಮಗೆ ಕೋಪ ಬಂದಾಗ ಹೇಳ್ತೀವಲ್ಲ, ಹಾಗೇನೆ ಅಕ್ಬರ್ ಸಹ ಬೀರಬಲ್ಲನ ಬೀರಬಲ್ಲನ ಮೇಲೆ ಕೋಪಗೊಂಡ್ಬಿಟ್ಟು ನಿನ್ನ ಮುಖವನ್ನ ನನಗೆ ತೋರಿಸ್ಬೇಡ, ಎಲ್ಲಿಗಾದ್ರೂ ಹೊರಟೋಗು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಆದೇಶವನ್ನ ನೀಡ್ತಾರೆ, ಆಜ್ಞೆಯನ್ನ ಮಾಡ್ತಾರೆ. ಆಗ ಅಂದಿನಿಂದ ಬೀರಬಲ್ ಯಾರಿಗೂ ಕಾಣದಂತೆ ಮರೆಯಾದ. ಅಕ್ಬರ್ ಹೇಳಿದ ಹೇಳಿದಂದಿನಿಂದ ಬೀರಬಲ್ ಆ ಮಂತ್ರಿ ಯಾರಿಗೂ ಕಾಣದೇ ಇರೋ ರೀತಿಯಲ್ಲಿ ಕಣ್ಮರೆಯಾಗ್ತಾನೆ. ನಂತರ ಕೆಲ ದಿನಗಳ ನಂತರ, ಕೆಲ ದಿನ ಅಂದ್ರೆ ಆಫ್ಟರ್ ಸಮ್ ಡೇಸ್, ಕೆಲವು ದಿನಗಳ ನಂತರ ಅಕ್ಬರ್ಗೆ, ಅಕ್ಬರ್ ದೊರೆಗೆ, ರಾಜನಿಗೆ ಬೀರಬಲ್ಲನನ್ನು ಕಾಣುವ ತವಕ ಉಂಟಾಯಿತು. ಬೀರಬಲ್ಲನ ನೋಡ್ಬೇಕು, ಕಾಣುವ ಅಂದ್ರೆ ಕಾಣ್ಬೇಕು ಅಂದ್ರೆ ನೋಡ್ಬೇಕು, ತವಕ ಅಂದ್ರೆ ಕಾತುರ, ಕ್ಯೂರಿಯಾಸಿಟಿ, ಅವ್ನ್ ನೋಡ್ಬೇಕು, ತವಕ ಅಂದ್ರೆ ಆತುರ, ಅಯ್ಯೋ ನನ್ನ ನೋಡ್ಲೇಬೇಕಲ್ಲಪ್ಪ ಅಂತ ಕ್ಯೂರಿಯಾಸಿಟಿ ಇತ್ತು, ಮತ್ತೆ ಕಾತುರ ತವಕ ಉಂಟಾಯ್ತು. ಹಾಗಾಗಿ ಅಂದ್ರೆ ಅವನ್ನ ನೋಡ್ಬೇಕನ್ಸಿದ್ರಿಂದ ಬೀರಬಲ್ ಸಾರಿ ಅಕ್ಬರ್ ಬೀರಬಲ್ಲನಿಗಾಗಿ ಹುಡುಕಾಟಿಸಿದ. ಎಲ್ಲಾ ಕಡೆ ಹುಡುಕಾಡಿಸ್ತಾರೆ. ಬೀರಬಲ್ ಎಲ್ಲಿಯೂ ಸಿಗ್ಲಿಲ್ಲ. ಅಕ್ಬರ್ ಆ ಕೆಲವು ಆಸ್ಥಾನದಲ್ಲಿರ್ತಕ್ಕಂತಹ ಸೇವಕರಿಗೆ ಹೀಗೆ ಹೇಳ್ಬಿಟ್ಟು ಅಕ್ಬರ್ ಬೀರಬಲ್ಲನನ್ನು ಹುಡ್ಕಾಸ್ ಹುಡುಕಾಡಿಸ್ತಾನೆ. ಆದ್ರೆ ಎಲ್ಲೂ ಸಿಗಲಿಲ್ಲ. ಎಂತ ಕೆಲಸ ಆಗಿ ಹೋಯಿತು ಎಂದು ಅಕ್ಬರ್ ಚಿಂತಿಸತೊಡಗಿದ. ಛೆ, ಎಂತ ತಪ್ಪಾಯ್ತಲ್ಲಪ್ಪ, ಎಲ್ಲೂನು ಬೀರಬಲ್ ಸಿಗ್ತಾ ಇಲ್ಲ, ನಾನು ಅವ್ನ ನೋಡ್ಬೇಕಂತ ಅನಿಸ್ತಾ ಇದೆ, ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಚಿಂತೆ ಮಾಡ್ಕೋತಾ ಇದ್ದ. ನಂತರ ಆ ಅಕ್ಬರ್ಗೆ ಬೀರಬಲ್ ಸಿಗ್ತಾನ ಅಥವಾ ನಂತರ ಯಾರು ಹುಡುಕ್ತಾರೆ, ಹೇಗೆ ಬೀರಬಲ್ ಸಿಗ್ತಾನೆ ಅಂತಕ್ಕಂಥ ಈ ಎಲ್ಲಾ ಪ್ರಶ್ನೆಗೆ ಉತ್ತರವನ್ನ ಮತ್ತೆ ವಿವರಣೆಯನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ ಮಕ್ಕಳೇ. ಈ ದಿನ ತಿಳ್ಕೊಂಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಿಸಿದ ಸಾರಾಂಶವನ್ನ ಮತ್ತೆ ಪದಗಳ ಅರ್ಥವನ್ನ ತಿಳಿ ತಿಳಿಯೋಣ.
ಮಕ್ಕಳೇ, ಪಾಠ ಪ್ರವೇಶದ ಒಂದು ವಿವರಣೆಯನ್ನ ತಿಳಿಯೋಣ. ಮಕ್ಕಳೇ, ನಿಮಗೆ ಸ್ನೇಹಿತರಿದ್ದಾರಲ್ಲವೇ? ಚಿಲ್ಡ್ರನ್, ನಿಮ್ಗೆಲ್ರಿಗೂ ಸ್ನೇಹಿತರು, ಗೆಳೆಯ ಗೆಳತಿಯರಿದ್ದಾರೆ ಇದ್ದಾರೆ ಅಲ್ವಾ? ಹಾಗೇನೆ ಸ್ನೇಹಕ್ಕೆ ಮಿಗಿಲಾದಂತಹ ಸಂಬಂಧ ಅಂತಕ್ಕಂಥದ್ದು ಬೇರೆ ಒಂದು ಇರೋದಿಲ್ಲ. ಅದಕ್ಕೆ ಅಂದ್ರೆ ಸ್ನೇಹಕ್ಕೆ ಆಸ್ತಿಯ ಅಂತಸ್ತಿನ ಹಂಗಿರೋದಿಲ್ಲ. ಬಡವ ಶ್ರೀಮಂತ, ಮೇಲ್ಜಾತಿ ಕೆಳಜಾತಿ ಅಂತಕ್ಕಂತಹ ಭೇದ ಭಾವ ಸ್ನೇಹಕ್ಕೆ ಇರೋದಿಲ್ಲ. ಆದ್ರೆ ಇದಕ್ಕಿಂತ ಮಿಗಿಲಾದಂತಹ ಸಂಬಂಧ ಎಲ್ಲೂ ಇರೋದಿಲ್ಲ. ಅದಕ್ಕೆ ಬೇ ಭೇದ ಭಾವನೆ ಇರೋದಿಲ್ಲ. ಒಮ್ಮೆ ಏನಾದ್ರೂ ಸ್ನೇಹ ಅಂತಕ್ಕಂಥದ್ದು ಬೇರ್ಪಡಿಸ್ತು ಅಂದ್ರೆ ಬೇರೆ ಬೇರೆ ಆಯ್ತು ಅಂತಂದ್ರೆ ಆ ಒಂದು ನಮ್ಮೊಟ್ಟಿಗಿದ್ದಂತ ಸ್ನೇಹಿತನನ್ನ ನಾವು ಹೇಗೆ ಯಾ ಹೇಗೆ ಆ ಕಾಣ್ತೀವಿ, ಎಲ್ಲಿ ಕಾಣ್ತೀವಿ ಅಂತಕ್ಕಂತಹ ಒಂದು ಸೆಳೆತ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೇನೆ ಆ ಒಂದು ಸ್ನೇಹ ಅಥವಾ ಅಗಲಿಕೆಯ ನಂತರ ಮತ್ತೆ ಗೆಳೆಯರಿಬ್ರು ಒಂದಾದಂತಹ ಸ್ವಾರಸ್ಯ ಘಟನೆಯೊಂದು ಅಕ್ಬರ್ ಬೀರಬಲ್ ಅವರ ಕಥೆಯಲ್ಲಿ ನಾವು ಕಾಣ್ತೇವೆ. ಹಾಗೇನೆ ಅಕ್ಬರ್ ಮೊಘಲ್ ವಂಶದ ಪ್ರಸಿದ್ಧ ದೊರೆಯಾಗಿರ್ತಾನೆ. ಬೀರಬಲ್ ಅಕ್ಬರನ ಆಪ್ತ ಮಿತ್ರ ಆಗಿರ್ತಾರೆ. ಇವರಿಬ್ರು ಹಾಸ್ಯ ಹಾಗೂ ಬುದ್ಧಿವಂತಿಕೆಗೆ ಹೆಚ್ಚು ಜನಪ್ರಿಯರಾಗಿರ್ತಾರೆ. ಈ ಒಂದು ಪ್ರಸ್ತುತ ಕಥೆಯಲ್ಲಿ ಅಕ್ಬರ್ ಮತ್ತೆ ಬೀರಬಲ್ ಇವರಿಬ್ಬರ ಗೆಳೆತನದ ಸ್ವಾರಸ್ಯವನ್ನ ವಿವರಿಸಿ ತಿಳಿಸುವಂತಹ ಒಂದು ಪ್ರಸಂಗದ ಪರಿಚಯವನ್ನ ಈ ಒಂದು ಗದ್ಯದಲ್ಲಿ ಪರಿಚಯಿಸಲಾಗಿದೆ. ನಂತರ ಮಕ್ಕಳೇ, ಸಾರಾಂಶ ಅಂದ್ರೆ ಸಮರಿಯನ್ನ ತಿಳಿಯೋಣ. ಅಕ್ಬರ್ ಬೀರಬಲ್ ದೊರೆ ಮತ್ ಮಂತ್ರಿಯಾಗಿದ್ದಂತೆ. ಅಂದ್ರೆ ಅಕ್ಬರ್ ಮತ್ತೆ ಬೀರಬಲ್ ಇವರಿಬ್ರು, ಅಕ್ಬರ್ ದೊರೆ, ಬೀರಬಲ್ ಮಂತ್ರಿ, ಇವರಿಬ್ರು ದೊರೆ ಮತ್ತೆ ಮಂತ್ರಿಯಾಗಿದ್ದಂತೆ ಆತ್ಮೀಯ ಮಿತ್ರರೂ ಆಗಿದ್ರು. ಆತ್ಮೀಯರ ಆತ್ಮೀಯ ಸ್ನೇಹಿತರು, ಮಿತ್ರರು ಅಂತಂದ್ರೆ ಕ್ಲೋಸ್ ಫ್ರೆಂಡ್, ಆತ್ಮೀಯ ಮಿತ್ರರು ಅಂದ್ರೆ ಕ್ಲೋಸ್ ಫ್ರೆಂಡ್ ಸಹ ಆಗಿದ್ರು. ಒಮ್ಮೆ ಅಂದ್ರೆ ಒಂದ್ಸಲಿ ಅಕ್ಬರ್ ಮಹಾಶಯನಿಗೆ, ಅಕ್ಬರ್ ರಾಜನಿಗೆ ಬೀರಬಲ್ಲನ ಮೇಲೆ ಯಾವುದೋ ಕಾರಣಕ್ಕೆ ಅಸಮಾಧಾನ ಉಂಟಾಯಿತು. ಯಾವುದೋ ಕಾರಣಕ್ಕೆ ಬೇಜಾರ, ಬೇಸರ, ಅಸಮಾಧಾನ ಅಂದ್ರೆ ಬೇಸರ ಉಂಟಾಗುತ್ತೆ. ಆಗ ನಿನ್ ಮುಖವನ್ನ ನನಗೆ ತೋರಿಸ್ಬೇಡ, ಎಲ್ಗಾದ್ರೂ ಹೊರಟೋಗು ಅಂತ ಹೇಳ್ಬಿಟ್ಟು ಬೈತಾರೆ. ಆಗ ಬೀರಬಲ್ಲನಿಗೆ ಆಜ್ಞೆಯನ್ನ ಮಾಡಿ ನೀನು ಮುಖವನ್ನ ತೋರಿಸ್ಬೇಡ, ಎಲ್ಲಿಗಾದ್ರೂ ಹೊರಟೋಗು ಅಂತ ಹೇಳ್ಬಿಟ್ಟು ಆದೇಶವನ್ನ ಮಾಡ್ತಾರೆ. ಆ ದಿನದಿಂದ ಬೀರಬಲ್ ಯಾರಿಗೂ ಕಾಣದ ರೀತಿನಲ್ಲಿ ಕಣ್ಮರೆಯಾಗ್ತಾನೆ. ನಂತರ ಕೆಲವು ದಿನಗಳ ನಂತರ, ಆಫ್ಟರ್ ಸಮ್ ಡೇಸ್ ಅಂದ್ರೆ ಕೆಲವು ದಿನಗಳ ನಂತರ ಅಕ್ಬರನಿಗೆ ಬೀರಬಲ್ಲನನ್ನ ನೋಡುವಂತಹ ತವಕ ಅಂದ್ರೆ ಕಾಣುವಂತಹ ತವಕ ಅಂದ್ರೆ ಆತುರ ಉಂಟಾಗುತ್ತೆ. ಆದ್ರಿಂದ ಅವನು ತನ್ನ ಆಸ್ಥಾನದಲ್ಲಿರ್ತಕ್ಕಂಥ ಸೇವಕರಿಗೆ ಎಲ್ಲರಿಗೂ ವಿಷಯವನ್ನು ತಿಳಿಸಿ ಎಲ್ಲ ಕಡೆ ಹುಡುಕಿಸ್ತಾನೆ. ಎಷ್ಟು ಹುಡುಕಾಟ ನಡೆಸಿದ್ರು ಕೊನೆಗೆ ಬೀರಬಲ್ಲು ಎಲ್ಲಿಯೂ ಸಿಗೋದಿಲ್ಲ, ಎಲ್ಲಿಗೂ ಸಿಗಲಿಲ್ಲ. ಎಂತ ಕೆಲಸ ಆಗಿ ಹೋಯಿತು ಎಂದು ಅಕ್ಬರ್ ಚಿಂತಿಸತೊಡಗಿದ. ಛೇ, ಎಂತ ಕೆಲಸ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅಕ್ಬರ್ ಚಿಂತೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇಷ್ಟು ಈ ದಿನದ ತರಗತಿಯಲ್ಲಿ ತಿಳಿದಂತಹ ಸಾರಾಂಶ.
ಪದಗಳ ಅರ್ಥ. ಪದಗಳ ಅರ್ಥವನ್ನು ತಿಳಿದಿದ್ರೆ ಮೊದಲನೇದಾಗಿ ಅಸಮಾಧಾನ, ಬೇಸರ, ಅತೃಪ್ತಿ, ತವಕ, ಕಾತರ, ಆತುರ, ಪ್ರಸಂಗ, ಸನ್ನಿವೇಶ, ಮಿತ್ರ, ಸ್ನೇಹಿತ. ಮಕ್ಕಳೇ, ಈ ದಿನದ ತರಗತಿಯಲ್ಲಿ ತಿಳ್ಕೊಂಡಿರ್ತಕ್ಕಂತಹ ವಿವರಣೆ ಸುಲಭವಾಗಿ ನಿಮಗೆ ಅರ್ಥ ಆಗಿದೆ. ಈ ಒಂದು ಗದ್ಯ ಒಂದು ಕಥೆಯ ರೂಪದಲ್ಲಿ ಇರ್ತಕ್ಕಂತಹ ಗದ್ಯ ಆಗಿದ್ದು, ಅಕ್ಬರ್ ಬೀರಬಲ್ಲ ಅಂತಕ್ಕಂಥದ್ದು ಈ ಎರಡು ಪಾತ್ರದ ಅಥವಾ ರಾಜ ಮತ್ತು ಮಂತ್ರಿಯ ಒಂದು ಪ್ರಸಂಗವನ್ನ ಇರ್ತಕ್ಕಂತಹ ನೀವು ಅನೇಕ ಕಥೆಗಳನ್ನ ಕೇಳಿದ್ದೀರಾ. ಹಾಗೆ ಈ ಒಂದು ಮಿತ್ರರ ಸಮಾಗಮದಲ್ಲಿ ಕಥೆಯ ರೂಪದಲ್ಲಿ ಇರ್ತಕ್ಕಂತಹ ಗದ್ಯ ಇದಾಗಿದೆ. ಈ ದಿನದ ತರಗತಿಯಲ್ಲಿ ತಿಳ್ಕೊಂಡಿರ್ತಕ್ಕಂತಹ ಪಾಠ ಪ್ರವೇಶ ಮತ್ತೆ ಅಕ್ಬರ್ ಬೀರಬಲ್ಲನ ನಡುವಿನ ಸ್ನೇಹ, ಈ ಎಲ್ಲಾ ಅಂಶವು ನಿಮಗೆ ಸುಲಭವಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತೇನೆ. ಹಾಗೆ ಈ ದಿನ ಕೊಟ್ಟಿರ್ತಕ್ಕಂತಹ ಪದಗಳ ಅರ್ಥವನ್ನ ಓದಿ ಅಭ್ಯಾಸ ಮಾಡಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.